ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಿಂದ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಚುನಾಯಿತರಾದಂತಹ ಬಿ ರಾಘವೇಂದ್ರ ಹುಣಸೂರು ಪತ್ರಕರ್ತರಿಗೆ ಅಭಿನಂದನೆ ಸಲ್ಲಿಸಿದರು. ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಅವರವರ ಪರ ಕೆಲಸ ಮಾಡುವುದು ಸಾಮಾನ್ಯ. ಆದರೆ ಚುನಾವಣೆಯಲ್ಲಿ ಗೆದ್ದ ನಂತರ ನನಗೆ ಮತ ನೀಡಿದ ಪತ್ರಕರ್ತರು ಹಾಗೂ ನನ್ನ ವಿರುದ್ಧದ ಅಭ್ಯರ್ಥಿ ಪರ ಕೆಲಸ ಮಾಡಿದ ಪತ್ರಕರ್ತರು ಕೂಡ ಮಿತ್ರರೇ. ಚುನಾವಣೆಯನ್ನು ವಿಮರ್ಶೆ ಮಾಡುವ ಅವಶ್ಯಕತೆ ಇರೋದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಸಮಸ್ಯೆಗಳು ನಡೆಯುತ್ತೆ. ಚುನಾವಣೆ ನಂತರ ಅದನ್ನು ಕ್ಯಾರಿ ಮಾಡಬಾರದು. ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಮಾತ್ರ ನನಗೆ ಸ್ಪಷ್ಟವಾಗಿ ಕಾಣಿಸುತ್ತದೆ ಹೊರತು ಬೇರೇನೂ ಕಾಣಿಸುವುದಿಲ್ಲ. ವಿಶ್ವಾಸದಲ್ಲಿ ಮತ್ತು ನಂಬಿಕೆಗೆ ಕೆಲಸ ಮಾಡಿದ್ದಾರೆ ಅನ್ನುವುದಕ್ಕೆ ಗೆದ್ದೇ ಗೆಲ್ಲುತ್ತೇನೆ ಎಂಬ ವಿಶ್ವಾಸವಿತ್ತು. ಅದರಂತೆ ನನ್ನ ಗೆಲುವು ಸುಲಭವಾಯಿತು ಅಂತ ತಿಳಿಸಿದರು.
ನಾನು ರಾಜ್ಯ ಸಮಿತಿಗೆ ಪುನರಾಯ್ಕೆ ಆಗಲಿಕ್ಕೆ ಬಹಳ ಒಂದು ದೊಡ್ಡ ಮಟ್ಟದ ಸಹಕಾರವನ್ನು ನೀಡಿದ್ದೀರಿ. ಮೊದಲಿಗೆ ನಾನು ನನ್ನ ಬೆಂಬಲಕ್ಕೆ ನಿಂತು ನನ್ನ ಗೆಲುವಿನಲ್ಲಿ ಒಂದು ದೊಡ್ಡ ಪಾತ್ರವನ್ನು ವಹಿಸಿರ್ತಕ್ಕಂಥ ನನ್ನ ಹುಣಸೂರಿನ ನನ್ನೆಲ್ಲ ಪತ್ರಕರ್ತ ಬಂಧುಗಳಿಗೆ ನಾನು ವಿಶೇಷವಾಗಿ ಮೊದಲಿಗೆ, ಈಗ ಚುನಾವಣೆ ಅಂತೂ ಮುಗಿದಿದೆ, ಚುನಾವಣೆಯನ್ನು ವಿಮರ್ಶೆ ಮಾಡುವಂಥ ಯಾವ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ನಡೀತವೆ. ಆದರೆ ಅದನ್ನು ಚುನಾವಣೆಯ ನಂತರ ಅದನ್ನು ಯಾವುದಕ್ಕೂ ಕೂಡ ಯಾವುದೇ ಕಾರಣಕ್ಕೂ ಅದನ್ನು ಕ್ಯಾರಿ ಮಾಡಬಾರ್ದು. ಯಾಕೆಂದರೆ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲರೂ ಇರ್ತಾರೆ, ಎಲ್ಲರೂ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಯಾರು ಬೇಕಾದ್ರೂ ಕೂಡ ಸ್ಪರ್ಧೆ ಮಾಡ್ಬೋದು, ಸ್ಪರ್ಧೆ ಮಾಡೋದಕ್ಕೆ ಎಲ್ಲರಿಗೂ ಮುಕ್ತವಾದಂಥ ಅವಕಾಶ ಇರುತ್ತೆ. ಹಾಗಾಗಿ ಸಾಕಷ್ಟು ಆ ಸಂದರ್ಭದಲ್ಲಿ ಏನೇನೋ ನಡೆದಿರ್ತವೆ. ಅವೆಲ್ಲವನ್ನ ಕೂಡ ಬದಿಗಿಟ್ಟು ನಮ್ಮ ಏನಿದ್ರು ಗುರಿ ಅಂದರೆ, ಈಗಾಗಲೇ ಚುನಾವಣೆ ಮುಗಿದು ನನ್ನನ್ನು ಮತ್ತೆ ಪುನರಾಯ್ಕೆ ಮಾಡಿದ್ದಾರೆ. ನನ್ನ ಗುರಿ, ನನ್ನ ಧ್ಯೇಯ ಏನಿದ್ರು ಕೂಡ ಪತ್ರಕರ್ತರ ಶ್ರೇಯೋಭಿವೃದ್ಧಿ ಮಾತ್ರ ನನ್ನ ಮುಂದೆ ಕಾಣಿಸ್ತದೆ ಹೊರತು ಬೇರೆ ಯಾವುದೂ ನನ್ನ ಮುಂದೆ ಕಾಣಿಸ್ತಾ ಇಲ್ಲ. ಅದನ್ನು ಬಹಳ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಯಾರೆಲ್ಲ ನನ್ನ ಪರ ನಿಂತರು ಅವರು ನನ್ನ ಪತ್ರಕರ್ತರು, ಯಾರೆಲ್ಲ ನನ್ನ ವಿರುದ್ಧ ನಿಂತರು ಅವರು ಕೂಡ ನನ್ನ ಪತ್ರಕರ್ತರು. ಹಂಗಾಗಿ ಚುನಾವಣೆಯ ಸಂದರ್ಭದಲ್ಲಿ ನಡೆದಂಥ ಯಾವುದೇ ವಿಚಾರಗಳನ್ನು ನಾನು ಮನಸ್ಸಿನಲ್ಲಿ ಇಟ್ಕೊಳ್ದೇನೆ ನಾನು ಬಹಳ ಮುಕ್ತ ಮನಸ್ಸಿನಿಂದ ನಾನು ಮುಂದಿನ ಕೆಲಸ ಕಾರ್ಯಗಳತ್ತ ಹೊರಡ್ತಾ ಇದ್ದೀವಿ. ಹಾಗಾಗಿ ಆ ವಿಚಾರವನ್ನು ನಾನು ಅಲ್ಲಿಗೆ ಬಿಟ್ಟಿದ್ದೀನಿ. ಯಾವುದೇ ರೀತಿಯಾದಂಥ ನನಗೆ ಚುನಾವಣೆಯ ವಿಚಾರದಲ್ಲಿ ಯಾವುದೇ ನನಗೆ ಆತಂಕ ಆಗಲಿ ಅಥವಾ ಮತ್ತೊಂದಾಗಲಿ ಯಾವುದೇ ಥರದ್ದು ನನಗಿಲ್ಲ. ಬಟ್ ನನಗೇನಂತಂದರೆ ನನಗೊಂದು ವಿಶ್ವಾಸ ಇತ್ತು, ನನಗೊಂದು ಒಂದು ನಂಬಿಕೆ ಇತ್ತು. ಏನಂತಂದರೆ ಕೆಲಸ ಮಾಡಿದ್ರೆ ಖಂಡಿತವಾಗಿ ನಮ್ಮ ಪತ್ರಕರ್ತರು ಕೈ ಬಿಡಲ್ಲ ಅನ್ನುವಂಥ ಒಂದು ನನಗೆ ನಂಬಿಕೆ ಮತ್ತು ವಿಶ್ವಾಸ ಇತ್ತು. ಅದು ತೀರಾ ಮಾರ್ಜಿನಲ್ ಬಂದರೂ ಕೂಡ ಆ ಒಂದು ನನ್ನ ನಂಬಿಕೆ ಮತ್ತು ವಿಶ್ವಾಸವನ್ನು ನೀವು ಗೆಲ್ಲಿಸಿದ್ದೀರಿ. ಯಾಕೆಂದರೆ ಕೆಲಸ ಮಾಡಿದವ್ರನ್ನ ಕೈ ಹಿಡಿಯೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಅದು ನಾನೊಬ್ಬ ಅಂತಲ್ಲ, ಯಾವುದೇ ಕ್ಷೇತ್ರದಲ್ಲಿ ಯಾರೇ ಆಗಿರಲಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ರೆ, ಶ್ರಮಪಟ್ಟು ಕೆಲಸ ಮಾಡಿದ್ರೆ ಅದಕ್ಕೆ ಫಲ ಸಿಗುತ್ತೆ ಅನ್ನೋದು ಇದೆಯಲ್ಲ. ಹಾಗಾಗಿ ಇದು ಇಷ್ಟು ಅಲ್ಲದೆ ನಾನು ಗೆದ್ದಿರುವಂಥ ಸ್ಥಾನ ಕೂಡ ಅದು ನಾನ್ ಎಕ್ಸಿಕ್ಯೂಟಿವ್ ಪೋಸ್ಟ್, ಅದು ಏನು ಅಧ್ಯಕ್ಷನೂ ಅಲ್ಲ, ಪ್ರಧಾನ ಕಾರ್ಯದರ್ಶಿನೂ ಅಲ್ಲ, ಯಾವುದೋ ಒಂದು ಜಿಲ್ಲೆಯನ್ನ ಇದು ಮಾಡೋಕ್ಕೆ ಅಂತೇಳಿ ನಾನು ರಾಜ್ಯ ಮತ್ತು ಜಿಲ್ಲೆಯನ್ನ ಎರಡಕ್ಕೂ ಕೂಡ ಸೇತುವೆಯಾಗಿ ಒಂದು ಸಮನ್ವಯತೆಯನ್ನು ರೂಪಿಸ್ಕೊಂಡು ಅಲ್ಲಿ ಮಧ್ಯದಲ್ಲಿ ರಾಜ್ಯದಿಂದ ಏನೆಲ್ಲ ಆಗಲಿಕ್ಕೆ ಸಾಧ್ಯ ಇದೆ ನಮ್ಮ ಪತ್ರಕರ್ತರಿಗೆ ಅಂಥದ್ದನ್ನು ನಾನು ಜಾರಿಯಾಗೋ ರೀತಿಯಲ್ಲಿ ನೋಡ್ಕೊಳ್ಳುವಂಥ ವ್ಯವಸ್ಥೆ ಏನಿದೆಯಲ್ಲ ಅದಕ್ಕೆ ನಾನು ಒಬ್ಬ ಮಧ್ಯದಲ್ಲಿ ಇರ್ತೇನೆ ಅಷ್ಟೇ. ಇನ್ನೇನು ಅದನ್ನು ನನಗೆ ಹೆಚ್ಚು ಇದಿರಲ್ಲ. ಆದರೆ ಬಹಳ ಮುಖ್ಯವಾಗಿ ರಾಜ್ಯದಲ್ಲಿ ಜಾರಿಯಾದಂಥ ಯೋಜನೆಗಳ ನಮ್ಮ ಪತ್ರಕರ್ತರಿಗೆ ತಲುಪೋ ನಿಟ್ಟಿನಲ್ಲಿ ಮಧ್ಯದಲ್ಲಿ ಬರ್ತಕ್ಕಂಥ ಈ ಅಡೆತಡೆಗಳಿದಾವಲ್ಲ ಅದನ್ನು ನಿವಾರಣೆ ಮಾಡ್ಕೊಂಡು ಮುಂದಕ್ಕೆ ಹೋಗೋದೇ ಬಹಳ ದೊಡ್ಡ ಸವಾಲು, ನಮ್ಮ ಮುಂದೆ ಇರ್ತಕ್ಕಂಥ ದೊಡ್ಡ ಸವಾಲು. ಈಗಾಗಲೇ ನಾನು ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ನಿಮಗೆಲ್ಲ ಹೇಳ್ಕೊಂಡಿದ್ದೀನಿ, ಏನು ಬಸ್ ಪಾಸ್ ವಿಚಾರದಲ್ಲಿ ಏನೆಲ್ಲ ಒಂದು ರೀತಿಯ ಒಂದು ಅಡೆತಡೆಗಳು ಉಂಟಾಗಿದ್ದಾವೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥ ದೊಡ್ಡ ಸವಾಲು ಅದೇನೆ. ಮೊದಲನೇ ನಾನು ಈಗ ಶಾರ್ಟ್ಲಿ ಅದು ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ರಾಜ್ಯ ಕಾರ್ಯಕಾರಿ ಸಭೆ ಮೊದಲನೇ ಸಭೆ ಇನ್ನೂ ಫಿಕ್ಸ್ ಆಗಿಲ್ಲ. ಫಿಕ್ಸ್ ಆದಂಥ ಸಂದರ್ಭದಲ್ಲಿ ನಾನು ಮೊದಲನೇ ಸಭೆಯಲ್ಲೇ ಈ ವಿಚಾರವನ್ನು ರಾಜ್ಯಾಧ್ಯಕ್ಷರ ಗಮನಕ್ಕೆ ತಂದು ದಯಮಾಡಿ ಈ ವಿಚಾರನ ಬಹಳ ಶೀಘ್ರಗತಿನಲ್ಲಿ, ಯಾಕೆಂದರೆ ಯೋಜನೆ ಜಾರಿಯಾಗಿದೆ, ಆದರೆ ಅದು ವಿಫಲ ಆಗಿದೆ, ಯೋಜನೆ ಜಾರಿಯಾಗಿದ್ರು ಕೂಡ ವಿಫಲ ಆಗಿದೆ, ಯಾರಿಗೂ ಕೂಡ ತಲುಪಿಲ್ಲ ಅದು. ಹಾಗಾಗಿ ಈಗ ರಾಜ್ಯ ಸರ್ಕಾರದ ಗಮನಕ್ಕೂ ಹೋಗಿರೋದ್ರಿಂದ ದಯಮಾಡಿ ಇದನ್ನು ತ್ವರಿತಗತಿನಲ್ಲಿ ಏನು ಆ ಒಂದು ಕೆಲವು ಕಂಡೀಷನ್ಸ್ಗಳನ್ನೆಲ್ಲ ಹಾಕಿದ್ದಾರೆ ಅದನ್ನು ತೆಗೆದು ನಮ್ಮ ಎಲ್ಲ ಅರ್ಹ ಪತ್ರಕರ್ತರುಗಳಿಗೆ ಈ ಗ್ರಾಮೀಣ ಬಸ್ ಪಾಸ್ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಮೊದಲನೇ ಕೆಲಸವನ್ನು ನಾನು ಅದರ ಆ ವಿಚಾರದಲ್ಲಿ ಆದ್ಯತೆ ಮೇಲೆ ನಾನು ಕೆಲಸ ಮಾಡ್ತೀನಿ ಅನ್ನುವಂಥ ಇನ್ನೊಂದು ನಾನು ಸ್ಪಷ್ಟವಾದಂಥ ನಿಮ್ಮ ಮುಂದೆ ನಾವು ಒಂದು ಭರವಸೆಯನ್ನು ಕೊಡ್ತಾ ಇದ್ದೀನಿ.
ಊಟ ಮಾಡೋದು. ಇಲ್ಲ, ತಾಲೂಕ್ ಪಂಚಾಯತಲ್ಲಿ ಇದೆ
ಅದನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಆದಂಥ ವಿಚಾರಗಳನ್ನ ನಾನು ಗ್ರೂಪ್ಗಳಲ್ಲಿ ಅದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ.
ಪ್ರೆಸ್ ಆಫೀಸ್.
ಈ ವಿಚಾರದಲ್ಲಿ ಯಾರು ಏನೇ ಪ್ರಶ್ನೆಗಳಿದ್ರೆ, ಏನೇ ತಕರಾರುಗಳಿದ್ರೆ ದಯಮಾಡಿ ಅದನ್ನು ನನಗೆ ಏನು ಮೌಖಿಕವಾಗಿ ಹೇಳಿದ್ರು ಸಾಕು, ಅಥವಾ ರಾಜ್ಯಾಧ್ಯಕ್ಷ ಗಮನಕ್ಕೆ ತರಬೇಕು ಅಂತಂದರೆ ಅದನ್ನು ಲಿಖಿತ ರೂಪದಲ್ಲಿ ಕೊಟ್ಟರು ಕೂಡ ನಾನು ಅದನ್ನು ಅವ್ರಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿ ಈ ಥರ ಇದೇ ಸಮಸ್ಯೆ ಅಂತೇಳಿ ಹೇಳುವಂಥ ಪ್ರಯತ್ನವನ್ನು ಕೂಡ ಮಾಡ್ತೇನೆ. ಇನ್ನು ಉಳಿದಂತೆ ಅನೇಕ ಸಮಸ್ಯೆಗಳು ಪತ್ರಕರ್ತರು ಇದೆ. ಅದರಲ್ಲಿ ಆರೋಗ್ಯದ ಸಮಸ್ಯೆ ಕೂಡ ಭಾಳಷ್ಟು ಎಲ್ಲ ಕಡೆಯಿಂದ ಇರ್ತಕ್ಕಂಥ ಅದು ಇನ್ನೊಂದು ದೊಡ್ಡ ಸಮಸ್ಯೆ ಅದು. ಆ ವಿಚಾರದಲ್ಲಿ ಕೂಡ ಸರ್ಕಾರದ ಹಂತದಲ್ಲಿ ಇನ್ನು ಬಾಕಿ ಇದೆ. ಅದು ಕೂಡ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಅದು ಹೋಲ್ಡ್ ಆಗಿದೆ. ಏನಕ್ಕೆ ಅಂತಂದರೆ ಎಲ್ಲ ಪತ್ರಕರ್ತರಿಗೆ ಅದು ಅಪ್ಲೈ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಬಾಕಿ ಇಟ್ಟಿದ್ದಾರೆ. ನಾನು ಈ ಮುಂದಿನ ಸಭೆಯಲ್ಲಿ ಈ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿ ದಯಮಾಡಿ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ವಿಚಾರದಲ್ಲಿ ಆದಂಥ ಏನು ಕೆಲವೊಂದು ದೋಷಗಳೇನಿದ್ದಾವೆ ಅದು ಈ ಯೋಜನೆಯಲ್ಲಿ ರಿಪಿಟೇಷನ್ ಆಗಬಾರ್ದು, ಎಲ್ಲ ಪತ್ರಕರ್ತರಿಗೂ ಆ ಸೌಲಭ್ಯ ಸಿಗಬೇಕು ಅನ್ನೋಂಥ ನಿಟ್ಟಿನಲ್ಲಿ ನಾನು ಅವ್ರನ್ನ ಅಧ್ಯಕ್ಷರನ್ನ ಮನವರಿಕೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಬಹಳ ಸ್ಪಷ್ಟವಾದಂಥ ಜಾರಿಯಾಗಲಿಕ್ಕಿಂತ ಮುಂಚೆನೇ ಇದು ಏನೇನು ನಿಯಮಗಳನ್ನ ಹಾಕ್ತಾರೆ ಆ ನಿಯಮಗಳನ್ನೆಲ್ಲ ನೀಟಾಗಿ ಮಾನಿಟರಿಂಗ್ ಮಾಡಿ ನಮ್ಮ ಪತ್ರಕರ್ತರಿಗೆ ಸಿಗುತ್ತೋ ಇಲ್ವೋ ಅನ್ನೋಂಥದ್ದನ್ನು ನೋಡಿಕೊಂಡು then ಅದು ಜಾರಿಯಾಗೋ ರೀತಿಯಲ್ಲಿ ದಯಮಾಡಿ ನೋಡಿ ಅಂತೇಳಿ ನಾನು ಅವ್ರ ಮೇಲೆ ಒತ್ತಡ ಹಾಕ್ತೀನಿ. ಈ ಕೆಲಸವನ್ನು ಕೂಡ ನಾನು ಶೀಘ್ರವಾಗಿ ಅದು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೇನೆ. ಅದಲ್ಲದೆ ಪತ್ರಕರ್ತರ ಬೇರೆ ಬೇರೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಎಲ್ಲ ಪತ್ರಕರ್ತರು ನೇರವಾಗಿ ನನಗೆ ಒಂದು ಮೆಸೇಜ್ ಹಾಕಿದ್ರು ಆಯಿತು, ಅಥವಾ ಒಂದು ಫೋನ್ ಮಾಡಿ ಈ ಥರ ಇದೆ ಅಂತ ಹೇಳಿದ್ರು ಆಯಿತು. ಯಾಕೆಂದರೆ ಕೆಲವು ತಳಮಟ್ಟದ ಸಮಸ್ಯೆಗಳು ನಮ್ಮ ಗಮನವರೆಗೆ ಬರಲಿಕ್ಕೆ ಸಾಧ್ಯ ಇರಲ್ಲ. ಆದರೆ ಅದು ಎಲ್ಲರಿಗೂ ಅಪ್ಲೈ ಆಗುವಂಥ ಸಾಮಾನ್ಯವಾದಂಥ ಸಮಸ್ಯೆಗಳಾಗಿರ್ತದೆ. ಹಾಗಾಗಿ ಅದು ನಮ್ಮ ಗಮನಕ್ಕೆ ಬಂದಿರಲ್ಲ. ಅಂಥ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ದಯಮಾಡಿ ತನ್ನಿ, ಯಾವುದಕ್ಕೆ ಏನು ಯಾವ್ದಾದ್ರು ಒಂದು ರೀತಿಯಲ್ಲಿ ಅದಕ್ಕೆ ಪರಿಹರಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ.
ನೀವೇ ಅವ್ರ ಜೊತೆ ಸಂಪರ್ಕದಲ್ಲಿರಿ, ಸಾಕು.
ಜೊತೆಗೆ ನಮ್ಮ ಇವರು ನಿಕಟಪೂರ್ವ ಅಧ್ಯಕ್ಷರು ರವಿಕುಮಾರ್ ಅವರಿದ್ದಾರೆ. ಬೇರೆ ಬೇರೆ ಪತ್ರಕರ್ತರ ಅನೇಕ ವಿಚಾರಗಳಿಗೆ ಅವರು ಅಧಿಕಾರ ಇರಲಿ ಇಲ್ಲದೇ ಇರಲಿ, ಅವರು ಮುಕ್ತವಾಗಿ ಯಾವತ್ತೂ ಕೂಡ ಸ್ಪಂದಿಸ್ತಾ ಬರ್ತಾ ಇದ್ದಾರೆ. ಅದಕ್ಕೂ ಕೂಡ ಅವರಿದ್ದಾರೆ, ಸತ್ಯನಾರಾಯಣ ಅವರಿದ್ದಾರೆ, ಕಿರಣ್ ಅವರಿದ್ದಾರೆ, ಎಲ್ಲರೂ ಕೂಡ ಇದ್ದಾರೆ ನಿಮ್ಮ ಜೊತೆಗೆ. ಹಾಗಾಗಿ ಏನೇ ಈ ಥರದ ಏನೇ ಸಮಸ್ಯೆಗಳು ಉಂಟಾದಂಥ ಸಂದರ್ಭದಲ್ಲಿ ಗಮನಕ್ಕೆ ತಂದರೆ ಖಂಡಿತವಾಗಿ ಎಲ್ಲರೂ ಕೂಡ ಅದಕ್ಕೆ ಸ್ಪಂದಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತೇನೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮ ಏನು ಹುಣಸೂರಿನ ಪತ್ರಕರ್ತರು, ಹೆಚ್ಚು ವಿಶೇಷವಾಗಿ HRKಯ ನೇತೃತ್ವದ ಎಲ್ಲ ಪತ್ರಕರ್ತ ಬಂಧುಗಳು ನನಗೆ ಕೈ ಹಿಡಿದು ನನಗೆ ಮೇಲಕ್ಕೆತ್ತಿದ್ದೀರಿ. ಈ ಒಂದು ಏನು ನೀವು ಇಟ್ಟಿರ್ತಕ್ಕಂಥ ಪ್ರೀತಿ ಮತ್ತು ವಿಶ್ವಾಸವನ್ನು ನಾನು ಖಂಡಿತ ಮುಂದಿನ ದಿನಗಳಲ್ಲಿ ಉಳಿಸ್ಕೊಳ್ಳುವಂಥ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ.
ಹಿರಿಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
MENDU NEWS NETWORK, ಸತ್ಯದ ಕನ್ನಡಿ.